ಎಲ್ಲರಿಗೂ ನಮಸ್ಕಾರ. Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಪೂಜನಿಗಾಗಿ ಹುಡುಕುತ್ತಾ ಇರುತ್ತಾಳೆ. ಸುಂದರಿ ಹತ್ತಿರ ಹೋಗಿ ಹೇಳು, ನನ್ನ ತಂಗಿ ಎಲ್ಲಿ, ಏನಾದಳು ಅಂತ ಕೇಳಿದ್ದಕ್ಕೆ ನನಗೆ ಗೊತ್ತಿಲ್ಲ ನಿಜವಾಗಲೂ, ಹಂಗೇನಾರು ನಾನೇ ಅವಳನ್ನ ಏನಾದರೂ ಮಾಡಿದರೆ ನಿಮಗೆ ನಿನ್ನನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬರ್ತಾ ಇದ್ದೆ ಅಂತ ಹೇಳಿದ್ದಕ್ಕೆ ನೀವೊಂದು ಕಡೆ ಹುಡುಕಿ ನಾನೊಂದು ಕಡೆ ಹುಡುಕ್ತೀನಿ ಅಂತ ಹೇಳಿ ಎಲ್ಲರೂ ಪೂಜನ್ನ ಹುಡುಕಲು ಶುರು ಮಾಡುತ್ತಾರೆ. ಪೂಜಾ ಹೇಗಾದರೂ ಮಾಡಿ ಮದುವೆ ತಡೆಯಲೇಬೇಕು ಅಂತ ಹೇಳಿ ಮದುವೆ ಛತ್ರಕ್ಕೆ ಬರುತ್ತಾಳೆ. ಅಲ್ಲಿ ನೋಡಿದರೆ ಶಾಸ್ತ್ರಗಳು ಶುರುವಾಗುತ್ತಾ ಇರುತ್ತ ಶುರುವಾಗಿರುತ್ತದೆ. ಇನ್ನೊಂದು ಕಡೆ ಕುಸುಮ ಅವರು ಆಕ್ಸಿಡೆಂಟ್ ಮಾ ಆಟೋ ಆಕ್ಸಿಡೆಂಟ್ ಆಗಿರುವುದರಿಂದ ಪೊಲೀಸ್ನವರು ಬಂದು ಡ್ರೈವರಿಗೆ ಬೈದಿದ್ದಕ್ಕೆ ಡ್ರೈವರ್ ಇಲ್ಲ, ನನಗೇನು ಗೊತ್ತಿಲ್ಲ, ಈ ಅಮ್ಮನೇ ನನಗೆ ಅವಸರ ಮಾಡಿದ್ದು ಅಂತ ಹೇಳಿ ಕುಸುಮನ ಬಗ್ಗೆ ಹೇಳುತ್ತಾರೆ. ಕುಸುಮ ಎಷ್ಟೇ ಬೇಡಿಕೊಂಡರೂ ಅವರು ಕಳಿಸಲು ಒಪ್ಪುವುದಿಲ್ಲ. ಕೊನೆಗೆ ಕುಸುಮ ಅವರ ಹತ್ತಿರ ಮಾತಾಡಿ ನಿಜ ವಿಚಾರ ತಿಳಿಸಿ ಅಲ್ಲಿಂದ ಹೋಗುತ್ತಾಳ. ಈ ಕಡೆ ಪೂಜಾ ಛತ್ರಕ್ಕೆ ಬಂದು ಮದುವೆ ನಿಲ್ಲಿಸಲು ಅವಳನ್ನು ನೋಡಿ ಪೂಜೆಯನ್ನು ನೋಡಿ ಶ್ರೇಷ್ಠ ಶಾಕಾಗುತ್ತಾಳೆ. ಮಹೇಶ ಇವಳನ್ನು ಬಿಟ್ಟು ಕಳಿಸಿದ್ದಾನ, ಹೇಗೆ ಇವಳು ಹೊರಗಡೆ ಬಂದಳು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾಳೆ. ತಾಂಡವ್ ಇವರಿಬ್ಬರನ್ನೇಗೋ ಸಾಗಾಕಿದೆ ನಮ್ಮಮ್ಮ ಭಾಗ್ಯನ, ಇವಳನ್ನು ಏನು ಮಾಡುವುದು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾನೆ. ಭಾಗ್ಯನಿಗೆ ತಾಂಡವ್ ಮದುವೆ ವಿಷಯ ಗೊತ್ತಾಗುತ್ತದ ಅಥವಾ ಅವರೆಲ್ಲ ಬರುವ ಹೊತ್ತಿಗೆ ತಾಂಡವ್ ಶ್ರೇಷ್ಠ ಮದುವೆ ನಡೆದು ಹೋಗುತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.